ನಾನು ಎಲ್ಲ ಹತ್ರ ನಾನು ರಿಕ್ವೆಸ್ಟ್ ಮಾಡೋದೆಲ್ಲ ಸದಸ್ಯ ಇಷ್ಟೇ, ನನಗೆ ಅವಮಾನ ಮಾಡಿ ತೊಂದರೆ ಇಲ್ಲ, ಆದರೆ ರಾಷ್ಟ್ರಧ್ವಜಕ್ಕೆ ಅವಮಾನವಾಗೋ ರೀತಿಯಲ್ಲಿ ಯಾವುದೇ ಕೆಲಸ ನೀವು ಮಾಡಬೇಡಿ. ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ಏನಾದರೂ ನಡೆದ್ರೆ ಕಾನೂನು ಪ್ರಕಾರ, ರಾಷ್ಟ್ರದ ಅವಮಾನ ಮಾಡಿದ್ರೆ ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ಬೇಕಾ ಅದನ್ನೆಲ್ಲ ನಾವು ಕೂಡ ನಾನು ನಾನು ಹೇಳುವಂತದ್ದು
ರಾಷ್ಟ್ರಧ್ವಜದ ಬಗ್ಗೆ ಯಾರು ಮಾಡಿದ್ದಾರೆ ಅಧ್ಯಕ್ಷರೇ? ಯಾರು ಅವಮಾನ ಮಾಡಿದ್ದಾರೆ ರಾಷ್ಟ್ರಧ್ವಜಕ್ಕೆ? ರಾಷ್ಟ್ರಧ್ವಜ
ಅದನ್ನು ಸರ್ಕಾರ ಹೇಳ್ತದೆ. ನಾನು ಎಲ್ಲಿ ಈ ವ್ಯಾಪ್ತಿಯಲ್ಲಿ ನಾವು ಹೇಳುವಂತದ್ದು
ಪಾಕಿಸ್ತಾನ ಇದು, ಪಾಕಿಸ್ತಾನ ಇದು,
ಅದನ್ನು ಈ ವ್ಯಾಪ್ತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಹೊರಗಿನ ವಿಚಾರ ಸರ್ಕಾರ ಅದನ್ನು ತಿಳಿಸ್ತದೆ, ಅದು ನೀವು ಮಾತಾಡಿ, ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ನಾನು ಅದರ ಬಗ್ಗೆ ನೀವು ಚರ್ಚೆ ಮಾಡಿ. ಅದು ಹೊರಗೆ ನಡೆದಿದೆ, ನಾನು ಇದರ ಹೊರಗಡೆ ನಾನು ಹೇಳ್ತಾ ಇದ್ದೇನೆ.
ನಮ್ ಸರ್ಕಾರ ಮುಂದಾಗ್ತಾ ಇದ್ರೆ ಅವಮಾನ, ನಮ್ ಸರ್ಕಾರ ಮುಂದಾಗ್ತಾ ಇದ್ರೆ ನೀವು ಬಿಟ್ಟಿದ್ದೀರಲ್ಲ ಅವ್ರನ್ನೆಲ್ಲ, ಬಿಟ್ರೆ ಅವ್ರನ್ನ.
ಇದರ ಹೊರಗಡೆ ಹೇಳ್ತಾ ಇರೋದು ಅದನ್ನು ನೀವು ಚರ್ಚೆ ಮಾಡಿ. ಆದ್ರೆ ನಾನು ಇದರ ಹೊರಗಡೆ ಹೇಳುವಂತದ್ದು ನನ್ಗೆ ಅಧಿಕಾರಿಗಳ ಮಾಹಿತಿ ಇದ್ದ ಕಾರಣ ರಾಷ್ಟ್ರಧ್ವಜಕ್ಕೆ ಇದರ ಹೊರಗಡೆ ಏನು ಆಗೋದು ಬೇಡ ಅಂದ್ರೆ ಫಸ್ಟೇ ಹೇಳ್ತಾ ಇದ್ದಾನೆ.
ನಿಮ್ಮ ಅಭ್ಯರ್ಥಿ ಟಿಕೆಟ್ ಕೊಟ್ರಿ ಅವ್ರಿಗೆ.
ಹೊರಗಿನ ವಿಚಾರ ನೀವು ಚರ್ಚೆ ಮಾಡಿ, ಅದನ್ನು ನೀವು ಚರ್ಚೆ ಮಾಡಿ, ಏನ್ ಅಭ್ಯಂತರ ಇಲ್ಲ, ನೀವು ಚರ್ಚೆ ಮಾಡಿ.
ಅಗೌರವ ಮಾಡ್ತಾ ಇರೋರು ನೀವು, ಅಗೌರವ ಮಾಡ್ತಾ ಇರೋರು ನೀವು, ನಾವೆಲ್ಲ ಅಗೌರವ ಮಾಡ್ತಾ ಇರೋದು ನೀವು, ಅಗೌರವ ಮಾಡ್ತಾ ಇರೋದು ನೀವು.
ಸರ್ಕಾರದ ಇದ್ದರೆ ನೀವಿದ್ದೀರಿ, ಸರ್ಕಾರ ಇದ್ದೀರಿ.
ನೀವು ಕಾನೂನು ಪ್ರಕಾರ ಕ್ರಮ ತೆಕ್ಕೊಳ್ಳಿ, ನಮ್ದೇನು ಅದೇನು ನಾವೇನು ಭಯ ಬೀಳಲ್ಲ, ಆರಾಮಾಗಿ ತೆಕ್ಕೊಳ್ಳಿ.
ಹೊರಗಾದಂತ ವಿಚಾರ, ಹೊರಗೆ ಆದಂತ ನೋಡಿ, ಹೊರಗೆ ಆದಂತ ವಿಚಾರ ನೀವು ಚರ್ಚೆ ಮಾಡಿ.
ನೀವು ಕಾನೂನೆಲ್ಲ ಏನ್ ಬೇಕಾದ್ರೂ ಕ್ರಮ ತೆಗೆದುಕೊಳ್ಳಿ, we are ready.
ನಾನು ಮಾಹಿತಿ ಪ್ರಕಾರ ಇದರ ಹೊರಗಡೆ ನಾನು ನನ್ನ ಮಾಹಿತಿಯನ್ನು ನಾನು ಫಸ್ಟ್ ಕೊಟ್ಟಿದ್ದೇನೆ ಅಷ್ಟೇ.
ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡೋದನ್ನ ಯಾವ ಕಾರಣಕ್ಕೂ ಸಹಿಸಲ್ಲ ನಾವು.
ನಾನು ಆಯ್ತು, ಅದು ನೀವು ಚರ್ಚೆ ಮಾಡಿ, ಯಾರು ಕೂಡ ಸಹಿಸುದಿಲ್ಲ.
ಅದಕ್ಕೆ ನೀವ್ಯಾಕೆ ಮತ್ತೆ ವಾರ್ನಿಂಗ್ ಮಾಡ್ತೀರಾ ನಮ್ಗೆಲ್ಲ?
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ,
ಕ್ರಮ ತೆಗೆದುಕೊಳ್ತೀರಿ ಅಂತ ಏನ್ ಬೆದರಿಕೆ ಆಗ್ತಾ ಇದ್ದೀರಾ?
ಅದನ್ನ ನಾವು ನನಗೆ ಮಾಹಿತಿ ಬಂದಾಗ ನಾವು ಮಾಡುವಂತದ್ದು,
ಬೆದರಿಕೆ ಆಗ್ತೀರಾ ನಮ್ಗೆಲ್ಲ?
ಅಧ್ಯಕ್ಷರೇ,
ಯಾವ ಬೆದರಿಕೆ ಅಂತ ಪ್ರಶ್ನೆ ಇಲ್ಲ.
ಬೆದರಿಕೆ ಆಗ್ತಾ ಇದ್ದೀರಾ?
ಅಧ್ಯಕ್ಷರೇ,
ನಾನೊಬ್ಬ ಸೋದರನಾಗಿ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ನೀವು ಅದನ್ನು ಚರ್ಚೆ ಮಾಡಿ,
ನೀವ್ ಪಾಕಿಸ್ತಾನ ಜಿಂದಾಬಾದ್ ಅಂತ ನೀವು ಪಾಕಿಸ್ತಾನದವ್ರು ನೀವೆಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ನೀವು ಚರ್ಚೆ ಮಾಡಿ, ಅದನ್ನು ಹೊರಗಾದ ವಿಚಾರ ಚರ್ಚೆ ಮಾಡಿ.
ಅದೇ ನೀವ್ಯಾಕೆ ನಮ್ಗೆ ಅಂತ ಹಿಂಗೆ ಹಿಂಗ್ ಮಾಡ್ಬಾರ್ದು ನಾವ್ ಮಾಡಿದೀರಾ?
ನಾನಿದ್ರ ಒಳಗಡೆ ನನ್ಗೆ ಕೆಲವೊಂದು ಆ ನ್ಯಾಷನಲ್ ಫ್ಲಾಗ್ ಅನ್ನು ಹೊರಗೆ ತಂದಿದ್ದಾರೆ ಅಂತ ಮಾಹಿತಿ ಬಂದ ಕಾರಣ ನಾನು ಈ ವಿಚಾರನ ಹೇಳಿದ್ದೇನೆ ಅಷ್ಟೇ.
ಅಲ್ಲ ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ.
ಇದರ ಬಗ್ಗೆ ನೀವು ಚರ್ಚೆ ಮಾಡಿ,
ರಾಷ್ಟ್ರಧ್ವಜ ಇಟ್ಕೊಂಡು ಬಂದ್ರೆ ನಿಮ್ಗೆ ಅವಮಾನ ಅಂತ ಅನ್ಸುತ್ತೆ ಅಂತಂದ್ರೆ ಪಾಕಿಸ್ತಾನದ ಬಗ್ಗೆ ಘೋಷಣೆ ಹೋಗಿದ್ರಲ್ಲ,
ನಿಮ್ಗೆ ಅದನ್ನು ನೀವು ಚರ್ಚೆ ಮಾಡಿ,
ಅದು ಹಿಡ್ಕೊಂಬರೋಣ
ಅವಮಾನ ಅಂತ ಅನ್ನಿಸ್ಲಿಲ್ವಾ ನಿಮ್ಗೆ?
ಅದು ಯಾರು ಬೇಡ ಅಂತ ಹೇಳಿಲ್ಲ, ಅದನ್ನು ನೀವು ಚರ್ಚೆ ಮಾಡಿ.
ನಿಮ್ಮ ವಿಧಾನಸೌಧ ಒಳಗೆ ನಡೆದಿದ್ದು, ಬೇರೆ ಎಲ್ಲೂ ನಡೆದಿದ್ದಲ್ಲ.
ಎಲ್ಲಿ ನಡ್ಲಿಲ್ಲ, ಹೊರಗೆ ನಡೆದಿದ್ದೆ. ಅದನ್ನು ವಿಧಾನಸೌಧ ಹೊರಗೆ ನಡ್ಲಿಲ್ಲ, ಅದು ಹೊರಗೆ ನಡೆದಿದೆ, ಅದನ್ನು ನೀವು ಚರ್ಚೆ ಮಾಡಿ.
ವಿಧಾನಸೌಧ ಒಳಗೆ ನಡೆದಿದ್ದು. ನೀವು ಅದನ್ನ ಹೇಳ್ಬೇಕಾಗಿತ್ತು ಫಸ್ಟ್, ನೀವು ಅದನ್ನ ಹೇಳ್ಬೇಕಾಗಿತ್ತು ಫಸ್ಟ್, ಇದನ್ನೆಲ್ಲ.
ನನ್ನ ವ್ಯಾಪ್ತಿ ಒಳಗಡೆ ಬರ್ಲಿಲ್ಲ, ಆ ವಿಚಾರ ನೀವು ಚರ್ಚೆ ಮಾಡಿ.
ರಾಷ್ಟ್ರಧ್ವಜ ಇಟ್ಕೊಂಡು ಬಂದಿರುವಂತದ್ದು ನಮ್ಮ ಹಕ್ಕು, ಅದು ನಮ್ಮ ಹಕ್ಕು, ಅದು ನಾವು ಇಟ್ಕೊಂಡ್ ಬರ್ತೀವಿ.
ನನಗೆ ಬಂದ ಮಾಹಿತಿ ಪ್ರಕಾರ ನಾನು ನಿಮ್ಗೆ ಮಾಹಿತಿ ಕೊಟ್ಟಿದ್ದೇನೆ ಅಷ್ಟೇ.
ಅದಕ್ಕೆ ಅಪಮಾನ ಅಂತ ಹೇಳ್ಬೇಡಿ ನೀವು.
ಅದು ನನ್ನ ಜವಾಬ್ದಾರಿ ಮತ್ತು ಕರ್ತವ್ಯ ನಿಮ್ಗೆ ಹೇಳುವಂತದ್ದು. ಹೊರಗೆ ಆದಂತ ವಿಚಾರ ನೀವು ಚರ್ಚೆ ಮಾಡಿ, ನಾವು ಯಾರು ಕೂಡ ಬೇಡ ಅಂತ ಹೇಳಿಲ್ಲ. ಅಂತ ಯಾವುದೇ ಘಟನೆ ಇದ್ರೂ ಕೂಡ ನಾವೆಲ್ಲ ತೀವ್ರವಾಗಿ ಒಗ್ಗಟ್ಟಿನ ಖಂಡಿಸ್ಬೇಕು.
ಅಲ್ಲಲ್ಲ, ಪಾಕಿಸ್ತಾನ ಭಾರತ ಧ್ವಜ ಹಿಡ್ಕೊಂಬರೋದು, ಭಾರತ ಧ್ವಜ ಹಿಡ್ಕೊಂಬರೋದು ತಪ್ಪು ಅಂತ ಹೆಂಗ್ ಹೇಳ್ತೀರಾ ನೀವು?
ಆಯ್ತು,
ಇನ್ಯಾವ್ದು ಪಾಕಿಸ್ತಾನ ಧ್ವಜ ಹಿಡ್ಕೊಂಬರೋಣ ನಾವು?
ನೀವು ತರುವುದನ್ನು ನಾವು ಏನ್ ಬೇಡ ಅಂತ, ಅದಕ್ಕೆ ಅವಮಾನ ಆಗುವ ಯಾವುದೇ ಕೆಲಸಗಳು ಬೇಡ ಅಂತ ನಾನು ಹೇಳಿದ್ದೇನೆ ಅಷ್ಟೇ.
ಭಾರತ ಧ್ವಜ ಹಿಡ್ಕೊಂಬರೋದು ತಪ್ಪ ಅಲ್ಗಾರೆ? ಭಾರತ ಧ್ವಜ ಹಿಡ್ಕೊಂಬರೋದು ತಪ್ಪಾಗಾರೆ? ತಪ್ಪ ಭಾರತ ಧ್ವಜ ಹಿಡ್ಕೊಂಬರೋದು?
ನಾನೊಬ್ಬ ನಿಮ್ಮ ಮಿತ್ರನಾಗಿ, ಒಬ್ಬ ಸೋದರನಾಗಿ ಕೆಲವು ಮಾಹಿತಿ ಕೊಟ್ಟಿದ್ದೇನೆ. ಹೊರಗೆ ಏನು ನಡೆದಿದೆ ನೀವು ಅದನ್ನು ಚರ್ಚೆ ಮಾಡಿ, ಏನ್ ಅಭ್ಯಂತರ ಚರ್ಚೆ ಮಾಡಿ. ಏನೇ ಹೊರಗೆ ಆಗಿದ್ರು ಕೂಡ ನಾವೆಲ್ಲ ತೀವ್ರವಾಗಿ ಖಂಡಿಸ್ತೇವೆ, ಅದನ್ನ ಚರ್ಚೆ ಮಾಡಿ. ನಾನು ಹೊರಗಿನ ವಿಚಾರ ಮಾತ್ರ ಹೇಳಿದ್ದೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾವು ಬಾವುಟ ಹಿಡ್ಕೊಂಡ್ ಬಂದಿದ್ದೀರಿ ಅಂತ ನಿಮ್ಗೆ ಯಾರು ಹೇಳಿದ್ರು? ಮತ್ತೆ ಬಾವುಟ, ಭಾರತದ ಬಾವುಟ ಹಿಡ್ಕೊಂಬರಕ್ಕೆ ಏನು ಅಪಮಾನನ? ನಮ್ಗೇನು ಅಪಮಾನ ಇಲ್ಲ.
ಅವು ಖಂಡಿತ ಅಲ್ಲ, ಖಂಡಿತ.
We are proud.
ಅದಕ್ಕೆ ನಿಮ್ಮೆಲ್ಲ ಬಿಟ್ಟಿದ್ದಾರೆ, ಎಲ್ಲ ಅಧಿಕಾರಿಗಳು ನಿಮ್ಮೆಲ್ಲ ಬಿಟ್ಟಿದ್ದಾರೆ.
ನೀವು ಪ್ರೌಡ್. ಪಾಕಿಸ್ತಾನ ಜಿಂದಾಬಾದ್ ಅಂದಿಲ್ಲ, ಅವ್ರಿಗೆ ಹೇಳ್ಬೇಕಾಯ್ತು. ನೀವು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾವ್ರಲ್ಲ ಅವ್ರಿಗೆ ಹೇಳ್ಬೇಕಾಯ್ತು, ಅವ್ರಿಗೆ ಹೇಳ್ಬೇಕಾಯ್ತು ಪಾಕಿಸ್ತಾನ ಸಪೋರ್ಟ್ ಮಾಡಿದವ್ರಿಗೆ.
ನೀವು ಹೊರಗಾದುವಾಗ ನೀವು ಚರ್ಚೆ ಮಾಡಿ, ನೀವು ಹೊರಗಾದುವಾಗ ನೀವು ಚರ್ಚೆ ಮಾಡಿ. ಯಾರು ಬೇಡ ಅಂತ ಹೇಳಿದ್ದಾರೆ? ನೀವು ಚರ್ಚೆ ಮಾಡಿ ಅದನ್ನು ತನಿಖೆ ಆಗಲಿ, ಕ್ರಮ ಕೈಗೊಳ್ಳಿ.
ಆ ಕಡೆ ಇರೋರು ಅವಮಾನ ಮಾಡೋರು, ನಾವೆಲ್ಲ ಅವಮಾನ ಮಾಡಿರೋದು.
ನಾವು ಕೂಡ ಏನ್ ಹೇಳ್ದಷ್ಟೇ, ಏನಾದ್ರು ಘಟನೆ ನಮ್ಮ ಗಮನಕ್ಕೆ ಯಾವ್ದು ಬಂದಿದೆ, ಸರ್ಕಾರ ತಕ್ಷಣ ಸಮ ತನಿಖೆ ಮಾಡ್ಲಿ, ಯಾರು ಏನ್ ಆಗಿದ್ದಲ್ಲಿ ಕಡೆ ತಕೊಂಡು ಹೋಗ್ಲಿ, ಆ ದೇಶದ ಸಂಖ್ಯೆ ಪಡೆದೋಗಿ ನಾವು ಹೇಳುವಂತದ್ದು.
ನೀವು ಅಂದ್ರೆ ಅವೆಲ್ಲ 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 ಮಾಡ್ಬೇಕಾಯ್ತು.
ನಾನು ಈ ವ್ಯಾಪ್ತಿಯಲ್ಲಿ ನಿಮ್ಮ ವಿಚಾರ ಅದನ್ನು ಮಾತ್ರ ನಾನು ಹೇಳ್ತಾ ಇದ್ದೇನೆ.
ವಿಧಾನಸೌಧದ ಒಳಗಡೆ ಒಳಗಡೆ ರಾಷ್ಟ್ರದ್ರೋಹಿಗಳು ಬಂದಿದ್ರು.
ಆಯ್ತು, ನೀವು ಮಾತಾಡಿ, ಈಗ ಪ್ರತಿಪಕ್ಷ ನಾಯಕರು ಮಾತಾಡಿ.
ಸನ್ಮಾ
ಗಂಡು ವಿಧಾನಸೌಧದಲ್ಲೇ ಎಲ್ಲೋ ಗಲಿಗಲಿನಲ್ಲಿ ಕೇಳ್ತಾ ಇದ್ರು, ಇವತ್ತು ವಿಧಾನಸೌಧದಲ್ಲೇ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿಮ್ ಸರ್ಕಾರದಲ್ಲಿ ನಿಂತವನು ಜಮೀರ್ ಅವರು ಹೈದರಾಬಾದ್ ನಲ್ಲಿ ಹೇಳ್ತಾರೆ, ಬಿಜೆಪಿ ಅವ್ರನ್ನ ತಲೆ ತಗ್ಸಂಗ್ ಮಾಡಿದೀವಿ ಅಂತ
ಬೆಂಬಲ ಮಾಡ್ತಾ ಇದಾರಲ್ಲ, ಎಲ್ಲ ಬೆಂಬಲ ಮಾಡ್ತಾ ಇದಾರಲ್ಲ ಇವರೆಲ್ಲ ಕೂತ್ಕೊಂಡು.
ಈಗ
ಹೇಳ್ತಾರೆ.
ಆಯ್ತು, ಇದರ ಬಗ್ಗೆ ಚರ್ಚೆ ಬೇಡ.
ನಿತೇಶ ಕೌಲ್
ಬೇಲೂರು ಗೋಪಾಲ್ಗೆ, ಶರತ್ ಗೌಡ, ಆಸಿಫ್ ಸೇಠ್ ಕೂತ್ಕೊಳ್ಳಿ. ಆಯ್ತು, ಈಗ ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ. ಪ್ರತಿಪಕ್ಷ ನಾಯಕರು ಮಾತಾಡಬಾರ್ದ? ರಾಜೇಗೌಡರು ಕೂತ್ಕೊಳ್ಳಮ್ಮೆ, ಶರತ್ ಗೌಡ್ರ ಕೂತ್ಕೊಳ್ಳಿ ಇಲ್ಲಿ, ರಾಜೇಗೌಡ್ರ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ. ಬೇಲೂರವ್ರೆ ಆಯ್ತು, ನೀವು ಕೂತ್ಕೊಳ್ಳಿ, ನೀವು ಮಾತಾಡಿ.
ಹಾಕ್ಲು ನಾವೇ ಬೇಡ ಅಂತಲ್ಲ.
ಅವ್ರು ಮಾತಾಡ್ಲಿ, ಪ್ರತಿಪಕ್ಷ ನಾಯಕರ ಇನ್ನು ಮಾತಾಡಿಕೊಳ್ಳಿಲ್ಲ ಹೇಗೆ?
ಅಲ್ಲಿ ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂದಿಲ್ಲ ಪಾರ್ಲಿಮೆಂಟ್ ಅಲ್ಲಿ. ಪಾರ್ಲಿಮೆಂಟ್ ಅಲ್ಲಿ ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂದಿಲ್ಲ.
ಜಮೀರ್, ಜಮೀರ್
ಇಲ್ಲಂದಿರೋದು ವಿಧಾನಸೌಧದಲ್ಲಿ, ವಿಧಾನಸೌಧದಲ್ಲಿ ಅಂದಿರೋದು.
ಮಾಡ್ಬೇಕಾ? ಆದ್ರೆ ಮುಸ್ಲಿಂ ಮಾಡ್ಬಿಟ್ರೆ ನಿಮಗೆ.
ಮಂತ್ರಿ ಅವರೇ,
ನಿಮ್ಗೆ ಒಬ್ಬರಿಗೆ ದೇಶದ ಅಭಿಮಾನ, ನಮಗೂ ಎರಡು ಇದೆ ಸ್ವಾಮಿ, ನಮಗೂ ಎರಡು ಇದೆ.
ಬೇಲೂರವರೇ ಕೂತ್ಕೊಳ್ಳಿ.
ಇದೆ ಇದೆ.
ನೀವ್ ಅವ್ರು ಮಾತಾಡ್ಲಿ, ಅವ್ರೆ ಮಾತಾಡೋ ಮುಂಚೆ ನೀವ್ ಯಾಕೆ ಮಾತಾಡ್ತೀರಿ? ನಿಮ್ ಏನಾಗಿದೆ ಎಲ್ಲರಿಗೆ? ರಾಜೇಗೌಡ ಕೂತ್ಕೊಳ್ಳಿ. ಬಿಲ್ಲಲ್ಲಿ ಒಂದು ದಿವಸ ಚರ್ಚೆ ಮಾಡುದಿಲ್ಲ, ಸುಮ್ಮನೆ ಮಾತಾಡ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ. ನೀವಲ್ಲಿ ಕೂತ್ ಮಾತಾಡ್ಲಿ ಪ್ರತಿಪಕ್ಷ ನಾಯಕರು. ಕಾಯ್ ಕೂತ್ಕೊಳ್ಳಿಯಪ್ಪ. ಆಯ್ತು, ಮಾತಾಡ್ಲಿ ಪ್ರತಿಪಕ್ಷ. ನಿಮ್ಗೆ ನಿಜವಾದ ಕಾಲೇಜ್ ಇದ್ರೆ ಮಾತಾಡೋ ಕೇಳಿ. ಪ್ರತಿಯೊಂದು ಮಾತು ನಿಜ.
ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕದ ಇತಿಹಾಸದಲ್ಲಿ ವಿಧಾನಸಭೆ ಇಷ್ಟು ಅಧಿವೇಶನಗಳು ನಡೆದಿದೆ, ನೂರಾರು ಅಧಿವೇಶನಗಳು ನಡೆದಿದೆ. ಇದು ಕರ್ನಾಟಕದ 7 ಕೋಟಿ ಜನರ ಆತ್ಮ ಇರುವಂತ ಜಾಗ ಇದು. ಕರ್ನಾಟಕದ 7 ಕೋಟಿ ಜನ ಸೇಫೆಸ್ಟ್ ಪ್ಲೇಸ್ ಅಂದ್ರೆ ಇದೆ. ಮತ್ತು ಸಂವಿಧಾನ ಇರುವಂತ, ಸಂವಿಧಾನ ರಕ್ಷಣೆ ಮಾಡಬೇಕಾಗಿರುವಂತ ಸ್ಥಳ ಇದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.